ನಗರದಲ್ಲಿ ಸಿಟಿ ರವಿ ನಿಲ್ಲಿಸಿರುವ ಹುಲಿ ಕಂಡು ಚಿಕ್ಕ ಮಕ್ಕಳು ಹೆದರುತ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತು ವರ್ಷ ನಮಗೆ ಅಧಿಕಾರ ಸಿಕ್ಕಿದ್ರೆ ನಾವು ನಗರವನ್ನ ಸಿಂಗಾಪುರ್ ಮಾಡ್ತಿದ್ವಿ. ಊರೆಲ್ಲ ಕಳಪೆ ಕೆಲಸ ಮಾಡಿ ಸಿಟಿ ರವಿ ಮನೆ ಮಾತ್ರ ಚೆನ್ನಾಗಿ ಕಟ್ಟಿದ್ದಾರೆ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ ಲೇವಡಿ ಮಿಶ್ರಿತವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಮಾಜಿ ಶಾಸಕ ಸಿಟಿ ರವಿ ವಿರುದ್ಧ ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತೇಗೌಡ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕುರಿತು ವ್ಯಂಗ್ಯ ಮಾಡಿ ಹೀಯಾಳಿಸಿದ್ದಾರೆ. ಚಿಕ್ಕಮಗಳೂರನ್ನ ಸಿಂಗಾಪುರ್ ಮಾಡ್ತೇನೆ ಎಂದಿದ್ದ ಸಿಟಿ ರವಿ ನಗರದ ಆಜಾದ್ ಪಾರ್ಕ್ ಬಳಿ ನಿಲ್ಲಿಸಿರೋದು ಬಡಕಲ್ ಹುಲಿಯೋ ಸಿಂಹೋ ಎಂದು ಲೇವಡಿ ಮಾಡಿರುವ ಗಾಯತ್ರಿ ಅದನ್ನ ನೋಡಿ ಮಕ್ಕಳು ಹೆದರುತ್ತಿದ್ದಾರೆ ಎಂದಿದ್ದಾರೆ. ನಗರದಲ್ಲಿ ಯುಜಿಡಿ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಇಡೀ ಕ್ಷೇತ್ರದಲ್ಲಿ ರವಿ ಅವಧಿಯಲ್ಲಿ ಹಾಳಾಗಿರುವ ರಸ್ತೆ ಗುಂಡಿ ಮುಚ್ಚಲು ಐದು ವರ್ಷ ಬೇಕು ಎಂದರು. ಅಮೃತ್ ಯೋಜನೆ ನೂರಾರು ಕೋಟಿಗಳ ಅವ್ಯವಹಾರದ ಕುರಿತು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿರೋದಾಗಿ ತಿಳಿಸಿದರು. ನಮಗೆ ಇಪ್ಪತ್ತು ವರ್ಷ ಅಧಿಕಾರ ಸಿಕ್ಕಿದ್ರೆ ನಾವು ಚಿಕ್ಕಮಗಳೂರನ್ನ ಸಿಂಗಾಪುರ್ ಮಾಡ್ತಿದ್ವಿ ಅಂತ ಗಾಯತ್ರಿ ಶಾಂತೇಗೌಡ ಹೇಳಿದ್ದಾರೆ. ನಮ್ಮ ಸರ್ಕಾರ ಬಂದು ಒಂದು ವರ್ಷ ಕಳೆದಿಲ್ಲ ಎಂದಿರುವ ಅವರು, ಮದುವೆಯಾದ ಕೂಡಲೇ ಮಕ್ಕಳಾಗೋದಿಲ್ಲ ಎಂದರು.
ಯಾಕೆ ಅಂತ ಹೇಳಿದ್ರೆ, ನೀವು ನಾವಿಲ್ಲಿ ಟೌನಲ್ಲಿ ಬಂದಿದ್ದೀರಾ, ನೀವೆಲ್ಲ ಬಂದಿದ್ದೀರಾ. ಒಂದು ಕುಗ್ರಾಮಕ್ಕೆ ಹೋಗಿದ್ವು ಮೊನ್ನೆ, ನಾನು ತಮ್ಮಯ್ಯನುವೆ. ಆ ಕುಗ್ರಾಮದಲ್ಲಿ ಇವತ್ತು ಏನು ಹೇಳಿದರು ಬಿ ಜೆ ಪಿಯವ್ರು, ಏನು ಹೇಳ್ತಾ ಇದ್ದಾರೆ, ರಸ್ತೆಗೆ ಕಾಂಗ್ರೆಸ್ ಸರ್ಕಾರ ಬಂದಿದೆ, ತಮ್ಮಯ್ಯ ಎಮ್ ಎಲ್ ಎ ಆಗಿದ್ದಾರೆ, ಸಿ ಟಿ ರವಿ ಹೆಸರು ಹೇಳ್ಕೊಂಡು ಇವರು ರಾಜಕಾರಣ ಮಾಡ್ತಾ ಇದ್ದಾರೆ, ಗುಂಡಿ ಮುಚ್ಚಕ್ಕಾಗಿಲ್ಲ ಅಂತ ಹೇಳಿದ್ದಾರೆ. ಒಂದು ಕುಗ್ರಾಮ, ಆ ಗ್ರಾಮಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಗ್ರಾಮ ನೋಡಬೇಕು ನೀವು. ಒಂದು ರಸ್ತೆ ಇಲ್ಲ, ಚರಂಡಿ ಇಲ್ಲ, ಮನೆ ಪಕ್ಕದಲ್ಲಿ ಪಾರ್ಥೇನಿಯಂ ಬೆಳ್ಕೊಂಡಿದೆ. ಇವರು ಏನು ಸಾಧನೆ ಮಾಡಿರೋ ಅಂಥದ್ದು ಇಪ್ಪತ್ತು ವರ್ಷದಲ್ಲಿ? ಇಪ್ಪತ್ತು ವರ್ಷದಲ್ಲಿ ಸಾಧನೆ ಇದನ್ನು ಯಾವ ರೀತಿ ಮಾಡಬೇಕು ಹೇಳಿ? ಚಿಕ್ಕಮಗಳೂರು ಜಿಲ್ಲೆನ, ತಾಲೂಕನ್ನ ನೀವು ಹೋಗ್ಬಿಟ್ಟು ಸಿಂಗಾಪುರ್ ಮಾಡ್ತೀವಿ, ಮಲೇಷಿಯಾ ಮಾಡ್ತೀವಿ ಅಂತೆಲ್ಲ ಹೇಳೋಗ್ತಾರಲ್ಲ. ನೋಡಿ, ಹಿರೇಮಂಗ್ಳೂರಿನಲ್ಲಿ ದೊಡ್ಡ ಗುಡ್ಡ ಮಾಡಿಟ್ಟಿದ್ದಾರೆ, ಅದು ಬೇಕಿತ್ತ ನಮಗೆ? ಆ ಕಡೆಯಿಂದ ಯಾರಾದರೂ ಬೈಕ್ನವ್ರು ಬಂದರೆ ಕಾಣಿಸೋದಿಲ್ಲ, ಮಕ್ಳುಗಳು ಬಂದರೆ ಕಾಣಿಸಲ್ಲ, ಶಾಲೆ ಇದೆ ಆಯಿತಾ. ಇಲ್ಲಿ ನಮ್ಮ ಮಾರ್ಕೆಟ್ ರೋಡಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ನಿಲ್ಲಿಸ್ತೀನಿ ಅಂತ ಹೇಳಿದ್ರು, ದೊಡ್ಡ ಪರ್ವತ ಮಾಡ್ದಂಗೆ ಮಾಡವ್ರೆ, ಅದನ್ನು ನಿಲ್ಲಿಸಿದಾರಾ? ಇಲ್ಲ. ಈಗ ಹುಲಿ ನಿಲ್ಲಿಸಿದ್ದಾರೆ, ಪಾಪ ಬಡನೂ ಅಲ್ಲ ಹುಲಿನೂ ಅಲ್ಲ, ಅದನ್ನ ನೋಡ್ಬಿಟ್ರೆ ಪಾಪ ಮಕ್ಳು ಹೆದರ್ಕತಾವೆ ಅಲ್ಲಿ ಬಂದು ಬಂದಿರೋರೆಲ್ಲ. ಏನ್ರಿ, ಒಬ್ಬ ಇದು ಪ್ರವಾಸೋದ್ಯಮ ಸ್ಥಳ ಇದು ಚಿಕ್ಕಮಗಳೂರು, ಹೇಗಿರ್ಬೇಕ್ರಿ? ಎಷ್ಟು ಉತ್ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ನಮಗೆ ಟೈಮ್ ಕೊಟ್ಟಿದ್ರೆ ನಾವು ಸಿಂಗಾಪುರ್ ಮಾಡ್ತಾಯಿದ್, ನಮ್ಮ ಕೈ ಕೊಡಲಿಲ್ಲ, ಹೋಗಿ ಗುತ್ತಿಗೆದಾರರ ಕೈ ಕೊಟ್ಟರು. ಅದರಿಂದ ಇದನ್ನ ಈ ಮಾತಾಡುವಂಥ ಸಂದರ್ಭದಲ್ಲಿ ಅವರ ಪಕ್ಷದವರು ಆಲೋಚನೆಯನ್ನು ಮಾಡಿ ಮಾತಾಡಬೇಕು. ನಾವೇನು ಮಾಡಿದ್ದೀವಿ ಈ ಒಂದು ಇದಕ್ಕೆ? ಆಯ್ತಪ್ಪ, ನಾವು ನೀವೆಲ್ಲ ಮಾತಾಡ್ತೀರಲ್ಲ, ಅವ್ರು ಮಾತಾಡಿದ್ದ ನಮ್ಮ ಕೈಲಿ ಹೇಳ್ತಾ ಇದ್ದೀರಲ್ಲ, ಹೋಗಿ ಮೇಯ್ನ್ ರೋಡಲ್ಲಿ ಹೋಗಿ ಪಾ ಇದು ಫುಟ್ಪಾತ್ ನೋಡಿ, ಆ ಕಲ್ಲುಗಳು ಸರಿ ಕೂತಿದಾವ. ಜಾಗೃತಿ ಮೂಡಿಸ್ಬೇಕು. ಈಗ ಅಮೃತ ಯೋಜನೆ ಇಷ್ಟಪ್ಪ ಪೈಪ್ ಹಾಕ್ಬಿಟ್ಟವ್ರೆ, ಎಲ್ಲೂ ಸರಿಯಾಗಿ ನೀರು ಬರ್ತಾ ಇಲ್ಲ.
ಎಲ್ಲೂ ಇಲ್ಲ. ಕಳಪೆ ಪೈಪು, ಕಳಪೆ ಕಾಮಗಾರಿ ಆಗಿದೆ. ಯು ಜಿ ಡಿ ಹದಿನೈದು ವರ್ಷದಿಂದನೂ ಯು ಜಿ ಡಿ ಮಾಡ್ತಿದ್ದೀವಿ ಅಂತಾರೆ. ಎಲ್ಲ ರೋಡು ಬಗ್ದಿದ್ದಾರೆ. ಮೊನ್ನೆ ಟಾರ್ ರೋಡ್ ಮಾಡಿದ್ದಾರೆ, ಅಲ್ಲೂ ಬಗ್ದಿದ್ದಾರೆ. ಏನ್ರಿ ಅಭಿವೃದ್ಧಿ? ಅವ್ರ ಮನೆ ಚೆನ್ನಾಗಿ ಅಭಿವೃದ್ಧಿ ಆಗಿದೆ, ಇಲ್ಲೇನು ಯಾವ ಅಭಿವೃದ್ಧಿನೂ ಕೇಳಬೇಡಿ ನೀವು.
ಅವ್ರು ಅವ್ರು ಮಾಡಿರೋ ಸರಿಪಡ್ಸಕ್ಕೆ ಇನ್ನು ಐದು ವರ್ಷ ಬೇಕು.
ಈಗ ನಮ್ಮನೆ ರೋಡಿನೇ ಕರ್ಕೊಬಂದು ತೋರಿಸ್ತೀನಿ ನಿಮಗೆ. ಕಟ್ಕೊಳ್ಳುತ್ತೆ. ಆ ಮಯೂರ ಹೋಟ್ಲೊಂದು ಸ್ಥಾಪನೆ ಮಾಡಿಬಿಟ್ಟವ್ರೆ. ಅಲ್ಲಿ ಕಸ ಕಡ್ಡಿ, ಪಾಪ ಅವರೆಲ್ಲರೂ ಎಷ್ಟು ಓಡಾಡ್ತಾರೆ. ಆ ಹೂವಿನ ಅಂಗಡಿಗಳು.